Hi, welcome back to the my YouTube channel Pramila vlog. ಇವತ್ತು ಬುಧವಾರ, ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಸಂಕಷ್ಟಿ, ಇವತ್ತು ಸಂಕಷ್ಟಿ ಪೂಜೆ ಮಾಡೋಣ ಅಂದ್ಬಿಟ್ಟು ನಾನು ತಿಂಗಳ ತಿಂಗಳ ಸಂಕಷ್ಟಿ ಪೂಜೆ ಮಾಡ್ತೀನಿ ನಾನು. ಹಾಗಾಗಿ ಇವತ್ತು ದೇವ್ರ ಸಾಮಾನೆಲ್ಲ ತೊಳೆದು ತ ಎಲ್ಲ ತೊಳೆಯೋಕ್ಕೆ ಅಂತ ತೆಗೆದಿಟ್ಟಿದ್ಲು ಮಾನಸ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ತಿದ್ಲು. ಅವಳಿಗೆ ಹೇಳ್ದೆ ನಾನು, ನೀನು ದೇವ್ರ ಸಾಮಾನು ತೊಳಿಬೇಡ, ನಾನೇ ತೊಳಿತೀನಿ ಅಂತ. ಏಕೆಂದರೆ ಅವಳಿಗೆ ಈ ಸಂಧಿ ಸಂದಿಲೆಲ್ಲ ನೀಟಾಗಿ ಈ ಥರ ಎಲ್ಲ ಉಜ್ಜಿ ತೊಳೆಯೋದಕ್ಕೆ ಬರೋದಿಲ್ಲ ಅವಳಿಗೆ. ನಾನು ಈ ಥರ ಎಲ್ಲ ಉಜ್ಜಿ ತೊಳಿತೀನಿ. ಮತ್ತು ಇದು ತೊಳೆಯೋಕ್ಕೆ ಅಂತಲೇ ಒಂದು ಹೊಸ ಬ್ರಷ್ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಹಾಕಿ ನಾನು ತೊಳ್ಕೊತೀನಿ ನಾನು. ಹಂಗಾಗಿ ಅವಳಿಗೆ ಹೇಳ್ದೆ ನಾನು, ನೀನು ತೊಳಿಬೇಡ, ನಾನೇ ತೊಳಿತೀನಿ ಅಂತ. ನೀಟಾಗೆಲ್ಲ ಅವಳಿಗೆ ತೊಳೆಯೋದಕ್ಕೆ ಬರೋದಿಲ್ಲ ಅಷ್ಟಾಗಿ, ಅವಳಿಗೆ ಹೊಸ್ತಲ್ವ ಇದನ್ನೆಲ್ಲ, ಹಂಗಾಗಿ ತೊಳೆಯೋಕ್ಕೆ ಬರೋದಿಲ್ಲ. ನೋಡಿರಿ, ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದಾಯಿತು. ನಾನು ಒರೆಸಿ ಒರೆಸಿ ಕೊಟ್ಟಂಗೆ ಅವಳೆಲ್ಲ ದೇವ್ರಿಗೆ ಮತ್ತು ಫೋಟೋಸ್ಗೆ ಮತ್ತು ದೇವ್ರ ಮನೆ ಸಾಮಾನುಗಳಿಗೆಲ್ಲ ಕುಂಕುಮ ಇಡ್ತಾಯಿದ್ಲು ಅವಳು. ನಾನು ಅವಳಿಬ್ಬರು ಸೇರಿದ್ರಷ್ಟೇ ಬೇಗ ಒನ್ ಅವರ್ ಆಗೋ ಕೆಲಸ ಹಾಫ್ ಆನ್ ಅವರಲ್ಲಿ ಆಗುತ್ತೆ. ಯಾರಾದರೂ ಒಬ್ಬರೇ ಮಾಡಬೇಕು ಅಂದರೆ ಎಷ್ಟು ಲೇಟ್ ಆಗುತ್ತೆ, ಅದೇ ಇಬ್ಬರಾದರೆ ಎಷ್ಟು ಬೇಗ ಆಗುತ್ತೆ. ನೋಡಿ, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಈಗ ಪೂಜೆ ಮಾಡ್ಕೋಬೇಕು. ಕಣಗ್ಲು ಹೂವು ಇದು ಹಾರ ಕಟ್ಕೊಂಡಿದ್ದೀನಿ ನಾನು. ಮೂರು ಹಾರ ಕಟ್ಟಿದ್ದೆ ನಾನು. ಇಲ್ಲಿ ದೇವ್ರ ಮನೆ ಫೋಟೋಕ್ಕೊಂದು, ಮತ್ತು ಮೇಲ್ಗಡೆ ನೋಡಿ ಇದಕ್ಕೆ ಇದು ನಮ್ಮ ರಂಗನಾಥ ಸ್ವಾಮಿ ಫೋಟೋ, ಇದು ಮೇಲ್ಗಡೆ ಇದೊಂದು, ಮತ್ತು ಹೊರಗಡೆ ಆಂಜನೇಯಂದು ಫೋಟೋ ಇದೆ, ಅಲ್ಲಿಗೊಂದು ಮೂರು ಹಾರ ಕಟ್ಕೊಂಡೆ. ಈಗ ಪೂಜೆ ಕೂಡ ಮಾಡ್ಕೋತಾ ಇದ್ದೀನಿ ನಾನು. ಇವತ್ತು ಬೇಗನೆ ಪೂಜೆ ಮಾಡಿದೆ. ಬುಧವಾರ ಬೆಳಗ್ಗೆ ನಾನು ಎಂಟು ಗಂಟೆ ಎಂಟು ಎಂಟೂವರೆ ಒಳಗಡೆ ಎಲ್ಲ ಪೂಜೆ ಮಾಡ್ಕೊಂಬಿಟ್ಟೆ. ಗಣೇಶನಿಗೆ ನಾನು ಎಕ್ಕದು ಇಡ್ತೀನಿ ಮತ್ತು ಗರಿಕೆ ಇಡ್ತೀನಿ ನಾನು. ನಾನು ಡೈಲಿ ಅಷ್ಟೇ ಎಕ್ಕದು ಗರಿಕೆ ಇಟ್ಟೇ ನಾನು ಪೂಜೆ ಮಾಡೋದು. ಇಲ್ಲಿ ನಮ್ಮ ಮನೆ ಹತ್ರ ಗರಿಕೆ ಇದೆ, ಹಂಗಾಗಿ ನಾನು ಯಾವಾಗಲೂ ಅಷ್ಟೇ ಗರಿಕೆ ಇಟ್ಟೆ ನಾನು ಪೂಜೆ ಮಾಡ್ಕೋತೀನಿ ನಾನು. ನನಗೆ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ ನನಗೆ. ಏಕೆ ಅಂದರೆ ಬೇರೆ ಎಲ್ಲ ಕೆಲಸನೂ ಅಷ್ಟೇ, ಎಲ್ಲ ಮುಗಿಸಿದಾದಮೇಲೆ ಈ ಥರ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದು ಈ ಥರ ನಿಧಾನಕ್ಕೆ ನನಗೆ ಪೂಜೆ ಮಾಡಬೇಕು, ಅವಾಗ ತುಂಬಾ ಇಷ್ಟ ನನಗೆ. ನೋಡಿ, ಗಣೇಶಂದು ಅಷ್ಟೇ. ನಾನು ಇಲ್ಲಿ ನಮ್ಮ ಮನೆ ದೇವ್ರದ್ದು ಫೋಟೋಸು ಅವಾಗ ಹುಡುಕ್ತೆ, ನನಗೆ ಸಿಕ್ಕಲಿಲ್ಲ. ಹಂಗಾಗಿ ನಾನು ಗಣೇಶಂದು ಇಟ್ಕೊಂಡೆ. ನನಗೆ ಗಣೇಶ ಅಂದರೆ ನನಗೆ ತುಂಬ ಇಷ್ಟ ನನಗೆ. ನನ್ನ ಮಗಳಿಗೂ ಅಷ್ಟೇ, ನನ್ನ ಮಗನಿಗೆ ಆಂಜನೇಯನ ಫೋಟೋ ಅಂದ್ರೆ ಇಷ್ಟ. ಆಂಜನೇಯಂದು ನಾವು ಟೈಲ್ಸ್ ಕಲ್ಲಲ್ಲೇ ಬರುತ್ತಲ್ಲ, ಅದು ಹೊರಗಡೆ ಹಾಕ್ಸಿದ್ದೀವಿ ನಾವು. ಅವ್ನಿಗೆ ಆಂಜನೇಯ ಇಷ್ಟ ಅಂದ್ಬಿಟ್ಟು ನಾನು ದೇವ್ರ ಮನೆಗೆ ಗಣೇಶನ ಫೋಟೋನೇ ಹಾಕಿಸ್ದೆ ನಾನು.
ನನಗೆ ಗಣೇಶ ಅಂದ್ರೆ ಇಷ್ಟ. ದೇವರುಗಳಲ್ಲಿ ಎಲ್ಲ ದೇವ್ರಿಗಿಂತ ನಂಗೆ ಜಾಸ್ತಿ ಇಷ್ಟಪಡೋದಂದರೆ ಗಣೇಶ ಇಷ್ಟ. ಯಾಕೆಂದರೆ ಎಲ್ಲ ವಿಘ್ನಗಳನ್ನ ದೂರ ಮಾಡ್ತಾನೆ. ನೋಡಿರಿ, ಇದೇ ಆಂಜನೇಯಂದು ನನ್ನ ಮೇಲ್ಗಡೆ ಹಾಕ್ಸಿರೋ ಅಂಥದ್ದು. ಇದು ಹೊರಗಡೆ ದೃಷ್ಟಿ ಗಣೇಶ, ತುಳಸಿ ಹತ್ರ ಮೇನ್ ಗೇಟ್ ಹತ್ರ ಹಾಕ್ಸಿರೋ ಅಂಥದ್ದು ಅದು. ತುಳಸಿ ಗಿಡಕ್ಕೂ ಪೂಜೆ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎಕ್ಕದ ಸೊಸಿ ಇದೆ ನೋಡಿ. ಇಲ್ಲಿ ಎಕ್ಕದ ಸೊಸಿ, ಕಣಗ್ಲು ಸೊಸಿ ಎರಡು ಒಟ್ಟಿಗೆನೇ ಇದೆ. ಅಂದರೆ ಬುಡ ಪಕ್ಕ ಪಕ್ಕನೇ ಇದೆ, ಸಪ್ ಸಪ್ರೇಟಾಗಿ ಕಾಣಿಸೋದಿಲ್ಲ, ಅದು ಒಟ್ಟಿಗೆನೇ ಇದೆ. ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇದು ನೆಕ್ಸ್ಟ್ ಡೇ ಅಂದರೆ ಗುರುವಾರ ದಿವಸದ್ದು ಬ್ಲಾಗ್ ಇದು. ಗುರುವಾರ ಬೆಳಗ್ಗೆನೇ ಮಾನಸ ಪೂಜೆ ಮಾಡಿದ್ಲು. ನನಗೆ ಬೇರೆ ಕೆಲಸಗಳಿದ್ವು, ಬಟ್ಟೆ ತೊಳೆಯೋದು ಮತ್ತು ತಿಂಡಿ ಮಾಡೋದು, ಬೇರೆ ಕೆಲಸ ಮಾಡ್ತಿದ್ದೆ. ಅವಳಿಗೆ ಇವತ್ತು ಕಾಲೇಜ್ಗೆ ಹೋಗ್ಬೇಕಲ್ಲ, ಹಂಗಾಗಿ ಅವಳಿಗೆ ದೇವ್ರಿಗೆಲ್ಲ ಹೂವು ಎಲ್ಲ ಇಟ್ಕೊಂಡು, ನೆನ್ನೆ ಎಲ್ಲ ದೇವ್ರ ಸಾಮಾನು ತೊಳೆದಿದ್ವಲ್ವ, ಇವತ್ತು ಹೂವು ಚೇಂಜ್ ಮಾಡಿಕೊಂಡು ಪೂಜೆ ಮಾಡ್ಕೊಂಡಿದ್ದಾಯಿತು. ತಿಂಡಿ ಬಂದು ಇವತ್ತು ಚಿತ್ರಾನ್ನ ಮಾಡಿದ್ದೆ. ನೀತುಗೆ ಮಾತ್ರ ಬಾಕ್ಸು, ಮಾನಸಂಗೆ ಇನ್ನೂ ಇವತ್ತು ಹಾಫ್ ಡೇಯಿಂದ ಅಂತ ಹೇಳಿದ್ದಾರೆ ಅವರು, ಒಂದು ಗಂಟೆ ತನಕ ಅಷ್ಟೇ. ನಮ್ಮ ಮನೆಯವರು ಇಬ್ಬರು ಒಟ್ಟಿಗೆ ಹೋಗೋದಲ್ವ, ಒಂದೇ ಸ್ಕೂಲು ಕಾಲೇಜೆಲ್ಲ ಒಂದೇ, ಹಂಗಾಗಿ ಒಟ್ಟಿಗೆನೇ ಕರ್ಕೊಂಡೋಗ್ಬಿಡೋದು ಮತ್ತು ಒಟ್ಟಿಗೆನೇ ಬರೋದು, ಎಲ್ಲ ಅಷ್ಟೇ ಒಟ್ಟೊಟ್ಟಿಗೆ ಹೋಗೋದು ಬರೋದು ಎಲ್ಲ ಚೆನ್ನಾಗಿರುತ್ತೆ, ಒಂದೇ ಕಾಂಪೌಂಡು. ಹಾಗಾಗಿ ನಮ್ಮ ಮನೆಯವ್ರು ಕರ್ಕೊಂಡೋಗಿ ಬಿಡೋಕ್ಕೆ ಅಂತ ಹೋದರು. ಟೈಮಿಂಗ್ಸು ಅಷ್ಟೇ, ಒಂದೇ ಟೈಮಿಂಗ್ಸು. ಮಾನಸಂಗೆ ಸಂಜೆ ಬೇಗ ಬಿಡ್ತಾರೆ, ಮಿತುಗೆ ಒಂದು ಅರ್ಧ ಅವರ್ ಲೇಟಾಗಿ ಬಿಡ್ತಾರೆ. ಮಾನಸ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಕರ್ಕೊಂಬರ್ಬೇಕು. ನೋಡಿ, ಗಾಡಿ ಸ್ಟಾರ್ಟ್ ಮಾಡಿದ್ರೆ ಸಾಕು, ನಮ್ಮ ಗುಂಡ ಹೊರಟು ಬಂದುಬಿಡ್ತಾನೆ. ಅವನೊಂದು ರೌಂಡ್ ಹಾಕಿಸ್ಬೇಕು, ನಮ್ಮ ಮನೆಯವ್ರು ಹಾಕಿಸ್ಲಿಲ್ಲ. ಮಕ್ಕಳನ್ನೆಲ್ಲ ಕಾಲೇಜಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ಟೊಮೆಟೊ ಬಂದಿದ್ದರು, ಅಂದರೆ ಶು ಗುರುವಾರ ದಿವಸ ಮನೆ ಹತ್ರ ಮಾರ್ಕೊಂಬಂದಿದ್ರು. ನಾನು ನೆಲಮಂಗ್ಲದಲ್ಲಿ ಕೇಳಿದ್ದಕ್ಕೆ ಮೂವತ್ತು ರೂಪಾಯಿ ಕೆ ಜಿ ಅಂತಂದರು. ತೊಗೊಂಡು ಬಂದಿದ್ದೆ ನಾನು ಅವತ್ತಲ್ಲಿ ಮಿತು ಕರ್ಕೊಂಬರಕ್ಕೆ ಹೋದಾಗ. ಇಲ್ಲಿ ಮನೆ ಹತ್ರನೇ ಮಾರ್ಕೊಂಡು ಬಂದಿದ್ದರು, ಇಪ್ಪತ್ತು ರೂಪಾಯಿ ಕೆ ಜಿ ಅಂದರು. ಹಂಗಾಗಿ ನಾನು ಎರಡು ಕೆ ಜಿ ಟೊಮೆಟೊ ತೊಗೊಂಡೆ. ಮತ್ತು ಮೊಸಪ್ಪು ಸಾಂಬಾರು ಮಾಡೋಣ ಅಂತ. ಮತ್ತು ಸೊಪ್ಪು ಅಷ್ಟೇ ಮಾರ್ಕೊಂಬಂದಿದ್ರು, ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಮೊಸಪ್ಪು ಸೊಪ್ಪು. ನಾನು ಮೊಸಪ್ಪು ಊರಲ್ಲಿದ್ದಾಗ ಮಾಡಿದ್ದು, ಇಲ್ಲಿಗೆ ಬಂದಮೇಲೆ ಮಾಡಿರಲೇ ಇಲ್ಲ.
ಬೇಳೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೇಳೆ ಜಾಸ್ತಿ ಹಾಕ್ಕೋತೀನಿ. ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೋತೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಮತ್ತು ಬೇಳೆ ಇದನ್ನೆಲ್ಲ ಜಾಸ್ತಿ ಹಾಕ್ಕೊಂಡ್ರೆ ಸೊಪ್ಪು ಸಾರಿಗೆ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಹಾಕ್ಕೋತೀನಿ. ಟೊಮೆಟೊ ನಾವು ಜಾಸ್ತಿ ಅಂದರೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಜಾಸ್ತಿ ಹುಳಿ ಬಂದುಬಿಡುತ್ತೆ. ನಾನಿಲ್ಲಿ ನಾಲ್ಕು ಟೊಮೆಟೊ ಹಾಕ್ಕೊಂಡೆ ಚಿಕ್ಕ ಚಿಕ್ಕದು. ಮತ್ತು ಸೊಪ್ಪೆಲ್ಲ ತೊಳೆದಿಟ್ಕೊಂಡಿದ್ದೆ. ಫುಲ್ಲು ಫ್ರೆಶ್ಶಾಗಿತ್ತು ಸೊಪ್ಪು, ಚೆನ್ನಾಗಿತ್ತು. ಒಂದು ನಾಲ್ಕು ಥರ ಸೊಪ್ಪಿದೆ ಇದು. ನಾನು ಒಂದು ಮೂರು ನಾಲ್ಕು ಸತಿ ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ. ಈಗ ಅದನ್ನು ಅದ್ರ ಜೊತೆಗೆ ಹಾಕ್ಕೋತೀನಿ ಇವಾಗ ಬೇಯೋದಕ್ಕೆ. ಫ್ರೆಶ್ಶಾಗಿತ್ತು ಸೊಪ್ಪಂತೂ, ನಂಗೆ ನೋಡ್ತಿದ್ದಂಗೆ ಇಷ್ಟ ಆಯಿತು. ನಂಗೆ ಸೊಪ್ಪು ಫ್ರೆಶ್ ಆಗಿದ್ದರೆ ಎಷ್ಟಾದರೂ ಪರವಾಗಿಲ್ಲ, ದುಡ್ಡು ಕೊಟ್ಟು ತೊಗೋತೀನಿ ನಾನು. ಅವರು ಮೂವತ್ತು ರೂಪಾಯಿ ಕಟ್ಟು ಅಂತಂದರು. ಚೆನ್ನಾಗಿತ್ತು, ನನಗಿಷ್ಟ. ನನಗೆ ಈ ಥರ ಫ್ರೆಶ್ ಆಗಿದ್ದರೆ ಬೇಕಾದ್ರೆ ಇನ್ನೂ ಐದು ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಕೊಟ್ಟು ತೊಗೋತೀನಿ. ಮೂವತ್ತು ರೂಪಾಯಿ ಕಟ್ಟು ಅಂದರು, ಒಂದು ಕಟ್ಟು ತೊಗೊಂಡೆ ನಾನು. ಇವಾಗ ಇಲ್ಲಿ ಬೇಯಕ್ಕೆ ಇಟ್ಕೋತಾ ಇದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಮಾನಸಂಗೆ ಇವತ್ತು ಒಂದು ಗಂಟೆಗೆ ಕರ್ಕೊಂಬರಬೇಕು. ಅವಳಿಗೆ ಮಧ್ಯಾಹ್ನ ಊಟ ಬೇಕಲ್ವ, ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದು. ನಾನಿಲ್ಲಿ ಮೊಸಪ್ಪು ಸಾರಿಗೆ ಬೇಯಕ್ಕೆ ಇಟ್ಬಿಟ್ಟು ಮೇಲೆ ಬಟ್ಟೆ ಎತ್ಕೊಳ್ಳೋಣ ಅಂತ ಬಂದಿದ್ದೀನಿ ನಾನು. ಮಾನಸನ ಕರ್ಕೊಂಬಂದಾಯಿತು, ಕರ್ಕೊಂಡು ಬಂದೆ. ಬಿಸಿಲು ಅಂದರೆ ಅಷ್ಟು ಬಿಸಿಲಿದೆ. ನಾನು ಬೆಳಗ್ಗೆ ಬಟ್ಟೆ ತೊಳೆದಾಕಿದ್ದು ನಾನು. ಎಷ್ಟೊಂದು ಬಿಸಿಲಿದ್ರೆ ಮೋಲ್ಡ್ ಮೇಲೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಕಾಲಂತೂ ಅಷ್ಟು ಸುಡ್ತವೆ ಕಾಲು. ಇವತ್ತು ಸೋಫಾ ಕವರೆಲ್ಲ ಚೇಂಜ್ ಮಾಡಿಕೊಂಡೆ, ಸೋಫಾ ಕವರೆಲ್ಲ ಒಕ್ಕೊಂಡೆ ನಾನು. ಒಗ್ಬಿಟ್ಟು ಎಲ್ಲ ಒಣಗಾಕೊಂಡಿದ್ದೆ ಬೆಳಗ್ಗೆ. ಬೆಳಗ್ಗೆ ಬೇಗನೆ ಒಗೆದು ಬಿಡ್ತೀನಿ, ಇಲ್ಲಾಂದರೆ ಮೋಲ್ಡ್ ಮೇಲೆ ಕುತ್ಕೊಂಡು ಬಟ್ಟೆ ಅಂತೂ ಒಗೆಯೋಕ್ಕಾಗೋದಿಲ್ಲ. ಕುಕ್ಕರ್ ಅಷ್ಟೊತ್ತಿಗೆ ಕೂಗಿತ್ತು, ಮೂರು ವಿಸಲ್ ಕೂಗಿಸ್ಕೊಂಡೆ ನಾನು. ಮೊಸಪ್ಪು ಸಾರಿಗೆ ಸ್ವಲ್ಪ ಜಾಸ್ತಿನೇ ಚ ವಿಸಿಲ್ ಬರ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ಸೊಪ್ಪು ಇದೆಲ್ಲ ಫುಲ್ಲು ಮ್ಯಾಶ್ ಆಗೋ ಥರ ಬೇಯಬೇಕು, ಚೆನ್ನಾಗಿರುತ್ತೆ. ನಾನಿಲ್ಲಿ ಮುದ್ದೆ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರು ಬರ್ತೀನಿ ಅಂತಂದರು, ಮಧ್ಯಾಹ್ನ ತನಕ ಕೆಲಸ ಇದೆ, ಮಧ್ಯಾಹ್ನ ಮೇಲೆ ಬರ್ತೀನಿ ಏನಾದರೂ ಅಡುಗೆ ಮಾಡು ಅಂದರು. ಹಾಗಾಗಿ ನಾನು ಮುದ್ದೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು, ಮಾನಸ ಮತ್ತು ನಮ್ಮ ಮನೆಯವ್ರು ಮೂರು ಜನಕ್ಕೆ ಅಂದ್ಬಿಟ್ಟು ನಾನು ಚಿಕ್ಕ ಚಿಕ್ಕದಾಗೆ ಮೂರು ಮುದ್ದೆ ಮಾಡಿಕೊಂಡೆ ನಾನು. ನನಗೆ ಈ ಥರ ಬಿಸಿ ಸಾಂಬಾರು ಮಾಡಿದ್ರೆ ಇಷ್ಟ ಆಗುತ್ತೆ ನನಗೆ, ಮುದ್ದೆ ಮಾಡ್ಕೊಂಡು ತಿನ್ನೋದು ಅಂತಂದರೆ. ಮುದ್ದೆ ಅಂದರೆ ಇಷ್ಟ ನನಗೆ. ನೋಡಿರಿ, ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಫುಲ್ಲು ಬೆಂದೋಗಿದ್ವು. ಇದು ಇದು ದಂಟಿನ ಸೊಪ್ಪು ಮತ್ತು ಸಬ್ಕಿಗೆ ಸೊಪ್ಪು ಇರುತ್ತಲ್ಲ, ಅದೆಲ್ಲ ಎಷ್ಟೇ ಬೇಯಿಸಿದ್ರು ಅಷ್ಟೇ ಬೇಯೋದಿಲ್ಲ ಅದು, ಒಣಮೆಣ್ಸಿನ್ಕಾಯಿ ಇದೆಲ್ಲ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಇದು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಇದನ್ನೆಲ್ಲ ಎತ್ಕೊಂಡು ರುಬ್ಬಿಡ್ತೀನಿ ನಾನು ಅದನ್ನು. ಸೊಪ್ಪು ಅಷ್ಟೇ ದಪ್ಪ ದಪ್ಪ ಥರ ರುಬ್ತೀನಿ. ಮ್ಯಾಶ್ ಮಾಡೋದೇ ಜಾಸ್ತಿ ನಾನು. ಅದು ಮ್ಯಾಶ್ ಮಾಡೋಕ್ಕೋದ್ರೆ ಸೊಪ್ಪೆಲ್ಲ ಅದು ಇದಾಗ್ತಿತ್ತು, ಅದು ದಂಟು ದಂಟು ಥರ ಕಾಣಿಸೋದು. ಹಾಗಾಗಿ ಮಿಕ್ಸಿ ಜಾರಲ್ಲಿ ಒಂದು ರೌಂಡ್ ಹಂಗೆ ಹಾಕಿ ಹಂಗೆ ತೆಗೆದುಬಿಟ್ಟೆ ನಾನು. ಈಗ ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕ್ಕೊಂಡಿದ್ದಾಯಿತು. ಸಾಂಬಾರು ಕುದೀತಿತ್ತು. ನಾನಿಲ್ಲಿ ಮುದ್ದೆ ಮಾಡ್ಕೋತಾ ಇದ್ದೀನಿ.
ನನಗೆ ಚಿತ್ರಾನ್ನ ಅಂದರೆ ಇಷ್ಟ ಆಗೋದಿಲ್ಲ. ನನಗೆ ಚಿತ್ರಾನ್ನ, ಉಪ್ಪಿಟ್ಟು, ಪುಳಿಯೋಗರೆ ಆ ಥರ ಎಲ್ಲ ನನಗೆ ಇಷ್ಟ ಆಗೋದಿಲ್ಲ. ಬೇಕಾದರೆ ಉಪವಾಸ ಇದ್ಬಿಡ್ತೀನಿ ನಾನು, ಅದನ್ನೆಲ್ಲ ತಿನ್ನೋದಿಲ್ಲ. ಬೇಕಾದ್ರೆ ಅನ್ನ ಸಾಂಬಾರು ಇದ್ದರೂ ಪರವಾಗಿಲ್ಲ, ರಾತ್ರಿದು ತಿಂದ್ಬಿಡ್ತೀನಿ. ಇವತ್ತು ಚಿತ್ರಾನ್ನ ಅಂದ್ಬಿಟ್ಟು ನನಗೆ ನಾನು ತಿಂಡಿನೂ ತಿಂದಿರಲಿಲ್ಲ ಬೆಳಗ್ಗೆಯಿಂದನೂ ನಾನು. ಹಾಗಾಗಿ ಇವತ್ತು ಬೇಗನೆ ಅಡುಗೆ ಮಾಡ್ತಿದ್ದೆ. ಮಧ್ಯಾಹ್ನ ಮಾನಸ ಬರ್ತಾಳೆ, ಎಲ್ಲರೂ ನಮ್ಮ ಮನೆಯವರು ಬರ್ತಾರೆ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂದ್ಬಿಟ್ಟು ನಾನು ಬೇಗನೆ ಅಡುಗೆ ಮಾಡಿಕೊಂಡೆ ನಾನು. ಈಗ ಮುದ್ದೆ ಮಾಡ್ಕೊಂಡಿದ್ದಾಯಿತು, ಮತ್ತು ಸಾಂಬಾರು ಕೂಡ ಆಯಿತು. ಇವಾಗೇನು ನಾನು ಹಪ್ಳ ಕರಿಯೋಕ್ಕೆ ಹೋಗೋದಿಲ್ಲ ಇವಾಗ ನಂಚ್ಕೊಳ್ಳೋದಕ್ಕೆ. ನಾ ಚಕ್ಲಿ ತೊಗೊಂಬಂದಿದ್ರು ನಮ್ಮ ಮನೆಯವರು, ಚಕ್ಲಿ ಇದ್ದಾವೆ ನಂಚ್ಕೊಳ್ಳೋದಕ್ಕೆ. ಹಾಗಾಗಿ ಇವಾಗ ಊಟಕ್ಕೆ ಅದು ಚಕ್ಲಿನೇ ನಂಚ್ಕೋತೀನಿ. ಸೊಪ್ಪು ಸಾರಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮಿತುಗೆ ಸೊಪ್ಪು ಸಾರು ಅಂದರೆ ತುಂಬಾ ಇಷ್ಟ ಮಿತುಗಂತೂ. ನಾನು ವಾರದಲ್ಲಿ ಒಂದಿನನಾದರೂ ಸೊಪ್ಪು ಸಾರು ಮಾಡ್ತೀನಿ. ಮಾನಸ, ನಾನು, ನಮ್ಮ ಮನೆಯವ್ರು ಮೂರು ಜನನೂ ಊಟ ಮಾಡ್ತಿದ್ದೀವಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವೀಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.